ಕಾಡಿನಿಂದ ಕಾಂಕ್ರೀಟ್ ನಾಡಿಗೆ ಹೋಗ್ತಿದ್ದೀನಿ. May come in sir? ನಿಮ್ಗಳನ್ನಿನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ದುಡ್ಡು ಬೇಕಲ್ವಾ? ಪಶ್ಚಿಮ ಘಟ್ಟ ಅರಣ್ಯದಲ್ಲಿ ಒಂಟಿ ಮನೆ ನಮ್ಮದು. <laughs> ನೀವು ಗೂಗಲಲ್ಲಿ ಹುಡುಕಿದ್ರೂ ಸಿಗಲ್ಲ ಬಿಡಿ. ನಮ್ಮಲ್ಲಿ ಮಕ್ಕಳು ಪ್ರತಿದಿನ 10ರಿಂದ 12 ಕಿಲೋಮೀಟ್ರು ಸೈಕಲಲ್ಲಿ ಕಾಡಿನ ಮಧ್ಯೆ ಒಂಟಿಯಾಗಿ ಓಡಾಡಬೇಕು. ಅಲ್ಲಿನ ವೆಸ್ಟರ್ನ್ ಘಾಟ್ ಫಾರೆಸ್ಟ್ ಬಗ್ಗೆ ಹೇಳೋದಾದರೆ ವರ್ಲ್ಡ್ನಲ್ಲೇ ಬಯೋಡೈವರ್ಸಿಟಿಲಿ ನಮ್ಮ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಬೇಜಾರು ಮಾಡ್ಕೋಬೇಡಿ, ಆಗಾಗ ಬಂದು ನಿಮ್ಮನ್ನು ಭೇಟಿ ಮಾಡ್ತಿರ್ತೀನಿ. ಕಾಡನ್ನು ಉಳಿಸ್ಕೊಂಡ್ರೆ ನಮ್ಮ ನಾಡು ಉಳಿಯುತ್ತೆ ಅಂತ ಯಾವಾಗ ಗೊತ್ತಾಗುತ್ತೋ ಆಗ ಕಾಡಿನ ಮಹತ್ವ ತಿಳಿಯುತ್ತೆ. ನಮ್ಮ ರಾಜ್ಯದ ಜನಸಂಖ್ಯೆ ಸುಮಾರು 6.5 ಕೋಟಿ. ಪ್ರತಿಯೊಬ್ಬರು ಒಂದು ದಿನ ಒಂದೊಂದು ಗಿಡ ನೆಟ್ಟಿದ್ರು 6.5 ಕೋಟಿ ಗಿಡಗಳಿಂದ ಎಷ್ಟು ಕಾಡು ಸೃಷ್ಟಿಯಾಗುತ್ತೆ. ಇದು ಜೀವ ತೆಗೆಯುತ್ತೆ, ಗಿಡಗಳು ಜೀವ ಉಳಿಸುತ್ತೆ. ಪರಿಸರ ದಿನಾಚರಣೆ ದಿನ ಒಂದು ಗಿಡಕ್ಕೆ ನೀರು ಹಾಕಿ ಫೋಟೋ ತೆಗೆದು Facebook, WhatsApp, Instagram, Twitter ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡಿ ಲೈಕು ಕಮೆಂಟ್ಗೋಸ್ಕರ ಕಾಯೋದೇ ಜೀವನನ. ಪಶ್ಚಿಮ ಘಟ್ಟದ ಅರಣ್ಯ ಕಳೆದ 90 ವರ್ಷಗಳಲ್ಲಿ 35% ನಾಶ ಆಗಿದೆ. ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ಆಮ್ಲಜನಕವನ್ನು ಸಹ ದುಡ್ಡು ಕೊಟ್ಟು ಕೊಂಡ್ಕೊಂಡು ಉಸಿರಾಡೋ ಪರಿಸ್ಥಿತಿ ಬರುತ್ತೆ. ಒಬ್ಬೊಬ್ಬರು ಒಂದೊಂದು ಗಿಡವನ್ನು ದತ್ತು ತಗೊಳ್ಳೋ ಹಾಗೆ ನಾವು ಮಾಡಬೇಕು. ಅದೇ ನಮ್ಮ ಏಮ್ ಅಂಡ್ ಮೋಟಿವ್.
ನಿಮ್ಮಲ್ಲಿ ಒಂದು ಮನವಿ. ನಿತ್ಯ ಜಂಜಾಟದ ಬದುಕಿನಲ್ಲಿ ನಾವು ದುಡ್ಡಿನ ಹಿಂದೆ ಓಡುತ್ತಾ ಪರಿಸರ ಕಾಳಜಿಯನ್ನೇ ಮರೀತಾ ಇದ್ದೀವಿ. ನಾಡಿನಿಂದ ಕಾಡಿಗೆ ಬಂದು ಕಾಡನ್ನು ಬೆಳೆಸಿ ಅನ್ನೋ ಒತ್ತಾಯ ನಮ್ಮದಲ್ಲ. ನಾವೇ ತಂಡ ರಚಿಸಿಕೊಂಡು ಸೂಕ್ತ ಜಾಗದಲ್ಲಿ ಸಸಿಗಳನ್ನು ನೆಟ್ಟು ಅವು ಬೆಳೆಯುವ ತನಕ ವಾರದ ಪಾಳೆಯಲ್ಲಿ ಉಸ್ತುವಾರಿ ವಹಿಸೋಣ. ವಾರಕ್ಕೊಮ್ಮೆ ಉಪವಾಸ ಆರೋಗ್ಯಕ್ಕೆ ಹಿತ, ವಾರಕ್ಕೊಮ್ಮೆ ಪರಿಸರ ಜಾಗೃತಿ ದೇಶಕ್ಕೆ ಹಿತ.